ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ all the best for your Sadhana Tapas examination. ಸಾಧನಾ ತಪಸ್ ಪರೀಕ್ಷೆಗೆ ತಯಾರಿಯಾಗಿರುವಂತಹ ನಿಮಗೆಲ್ಲರಿಗೂ ಆಲ್ the best ಸಲ್ಲಿಸುತ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನಾನು ಇವತ್ತಿನ ಕ್ಲಾಸಲ್ಲಿ ತೆಗೆದುಕೊಂಡು ಬಂದಿದ್ದೀನಿ ಫಾರ್ ಸಾಧನಾ ತಪಸ್ ಎಕ್ಸಾಮ್. ಸಾಧನಾ ತಪಸ್ ಪರೀಕ್ಷೆಗೆ ಸಂಬಂಧಿಸಿದ ರೀತಿಯಲ್ಲಿ ಕೆಲವೊಂದಿಷ್ಟು ಅತ್ಯಂತ ಪ್ರಮುಖವಾಗಿರುವಂಥ ಪ್ರಶ್ನೆಗಳನ್ನು ಮತ್ತು ಅದರ ಬಗೆಗಿನ ಹಲವಾರು ವಿಶ್ಲೇಷಣೆಗಳನ್ನು ನಾನೇನು ಇವತ್ತಿನ ಕ್ಲಾಸಲ್ಲಿ ನಿಮ್ಮ ಮುಂದೆ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಹಾಗೂ ನಿಮ್ಮ ಪ್ರಿಪ್ರೇಷನನ್ನು ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ಕೊಳ್ಳಿ. ಯಾಕಂದರೆ ಭಾಳ ಕಡಿಮೆ ದಿನ, ಅಂದರೆ ನಾಳೆನೇ ಈ ಎಕ್ಸಾಮ್ ಇರೋದ ಕಾರಣ ಎಲ್ಲರೂ ಸರಿಯಾಗಿ ಎಕ್ಸಾಮನ್ನು ಬರೀರಿ. ಮತ್ತು ವೈಯಕ್ತಿಕವಾಗಿ ನಾ ಏನು ಸಜೆಷನ್ ಮಾಡ್ಬೋದು ನಿಮಗೆ ಅಂದರೆ, ಎಕ್ಸಾಮ್ ಯಾವ ದೃಷ್ಟಿಕೋನದಲ್ಲಿ ಇರ್ತದೆ ಅಂದ್ರೆ, not your syllabus, ಅಂದ್ರೆ ನಿಮ್ಮ ಸಿಲೆಬಸ್ ಪಠ್ಯಕ್ರಮದ ಅನುಸಾರವಾಗಿ ಆಗಿರಲಿ ಅಥವಾ ನಿಮ್ಮ ಪಠ್ಯಪುಸ್ತಕದ ಅನುಸಾರವಾಗಿ ಆಗಿರಲಿ, ಅದನ್ನೆಲ್ಲ ಮೀರಿ ಇರ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ನೀವು ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ, ಎಷ್ಟು ಅಪ್ಲೈ ಮಾಡ್ಕೊಂಡಿದ್ದೀರಾ ಅನ್ನೋದ್ರ ಮ್ಯಾಗ ನಿಮ್ಮ ಸ್ಕೋರ್ ಡಿಸೈಡ್ ಆಗ್ತಿರ್ತದೆ. ಅಂದ್ರೆ ನೀವು ಡೆಫಿನೇಷನನ್ನು ಬೈಪಾಟ್ ಮಾಡಿದ್ದೀರಿ, ನಾ ಈ ಕ್ವಶನ್ ನನಗಿದು ಬರ್ತದೆ, not that, ಆ ಟೈಪ್ ಅಲ್ಲ. ಡೆಫಿನೇಷನ್ ವೈಸ್ ಕ್ವಶನ್ಸ್ಗಳೇ ಇರಲ್ಲ. ಓಕೆ, ನೀವು ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ದೀರಾ ಅದ್ರ ಮ್ಯಾಗ ಕ್ವಶನ್ಸ್ಗಳು ಇರ್ತವೆ. ನಾನು ಕೆಲವೊಂದಿಷ್ಟು ಕ್ವಶನ್ಗಳನ್ನ ಇವತ್ತು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಇದ್ರ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಓಕೆ, ಫಸ್ಟ್ ಕ್ವಶನನ್ನು ನೋಡ್ತಾ ಹೋಗೋಣ. ಮುಖ್ಯವಾಗಿ ವಿದ್ಯಾರ್ಥಿಗಳ ಆಸೆಯ ಮೇರೆಗೆ, ಅಭಿಲಾಷೆಯ ಮೇರೆಗೆ ಕೆಮಿಸ್ಟ್ರಿ ಮತ್ತು ಫಿಸಿಕ್ಸ್, ಅಂದರೆ ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥ ಕೆಮಿಸ್ಟ್ರಿ ಫಿಸಿಕ್ಸನ್ನು ಫೋಕಸ್ ಆಗಿ ನಾ ಇವತ್ತಿನ ಕ್ಲಾಸನ್ನು ನಡೆಸ್ತೀನಿ. ಓಕೆ, ಫಸ್ಟ್ ಕ್ವಶನ್, ಜಲಜನಕ ಮತ್ತು ಕ್ಲೋರಿನ್ ನಡುವೆ ಉಂಟಾಗುವ ರಾಸಾಯನಿಕ ಬಂಧ ಯಾವುದು ಅಂತ ಕೇಳಿದ್ದಾರೆ. ನಾಲ್ಕು ಟೈಪ್ ಆಫ್ ರಾಸಾಯನಿಕ ಬಂಧ ಬರ್ತವೆ. ನಾಲ್ಕು ಟೈಪನ್ನು ಅಲ್ಲಿ ಕೆಳಗೆ ಕೊಟ್ಟಿದ್ದಾರೆ. ಅಯಾನಿಕ್ ಬಂಧ, ಸಹಬಂಧ, ಸಹವೆಲೆನ್ಸಿಯ ಬಂಧ ಅಂತ ಕರಿಬಹುದು, ಕೋಆರ್ಡಿನೇಟ್ ಬಂಧ ಹಾಗೂ ಲೋಹೀಯ ಬಂಧಗಳು ಅಂಥೇಳಿ. Ionic bond, covalent bond, coordinate bond and metallic bond ಅಂಥೇಳಿ ನಾಲ್ಕು ತೆರನಾದಂತಹ ಕೆಮಿಕಲ್ ಬಾಂಡಿಂಗ್ ಅಥವಾ ರಾಸಾಯನಿಕ ಬಂಧಗಳು ಇಲ್ಲಿ ಬರ್ತವೆ. ಫಸ್ಟ್ ಯಾವ ರೀತಿಯಾದಂಥ ರಾಸಾಯನಿಕ ಬಂಧಗಳು ಏನು ಡೆಫಿನೇಷನನ್ನು ಹೊಂದಿದಾವ ಅಂತ ನೋಡೋದಾದರೆ, ಅಯಾನಿಕ್ ಬಾಂಡ್, ಫಸ್ಟ್ ಅಯಾನಿಕ್ ಬಾಂಡನ್ನು ನೋಡೋದಾದರೆ, the bond formed by the complete transfer of valence electron to attain stability. ತನ್ನ ಸ್ಟೆಬಿಲಿಟಿಯನ್ನು ಕಾಯ್ಕೊಳ್ಳೋಕ್ಕೆ ತನ್ನ ವೆಲೆನ್ಸ್ ಎಲೆಕ್ಟ್ರಾನನ್ನು ಟ್ರಾನ್ಸ್ಫರ್ ಮಾಡುವಂತಹ ಒಂದು ಗುಣಲಕ್ಷಣವನ್ನು ನಾವು ಅಯಾನಿಕ್ ಬಂಧ ಅಂಥೇಳಿ ಕರಿತೀವಿ. ಇನ್ನು ಕೋವೆಲೆಂಟ್ ಬಾಂಡ್ ಅಥವಾ ಸಹವೆಲೆನ್ಸಿಯ ಬಂಧ ಅಂದರೆ ಏನು ಅಂದರೆ, a chemical bond formed when electrons are shared between two atoms. ಎರಡು ಅಣುಗಳ ನಡುವೆ ಅಥವಾ ಎರಡು ಪರಮಾಣುಗಳ ನಡುವೆ ಪರಸ್ಪರವಾಗಿ ಎಲೆಕ್ಟ್ರಾನ್ಗಳ ಶೇರ್ ಆಗೋದನ್ನು ನಾವು ಸಹವೆಲೆನ್ಸಿಯ ಬಂಧ ಅಂಥೇಳಿ ಕರಿಬಹುದು. ಇನ್ನು ಕೋಆರ್ಡಿನೇಟ್ ಬಾಂಡ್ ಅಂದರೆ chemical bond in which pairs of electrons Shared between two atoms. ಎರಡು ಅಣುಗಳ ನಡುವೆ ಅಥವಾ ಎರಡು ಪರಮಾಣುಗಳ ನಡುವೆ ಎರಡು electrons, pairs of electrons shared ಆಗೋದನ್ನು ನಮ್ಮ ಕೋಆರ್ಡಿನೇಟ್ ಬಾಂಡ್ ಅಂತ ಕರಿತೀವಿ. ಇನ್ನು ಮೆಟಾಲಿಕ್ ಬಾಂಡ್ ಅಂದರೆ force that holds atom. Metallic bond ಅಂದರೆ force that holds atom together in a metallic substance. ಅಂದ್ರೆ ಲೋಹೀಯ ಸಬ್ಸ್ಟೆನ್ಸ್ಗಳು ಅಥವಾ ಲೋಹೀಯ ಈ ಪದಾರ್ಥಗಳ ಅಥವಾ ಲೋಹೀಯ ವಸ್ತುಗಳ ನಡುವಿನ ಈ ಬಂಧವನ್ನು ನಮ್ಮ ಮೆಟಾಲಿಕ್ ಬಾಂಡ್ ಅಂಥೇಳಿ ಕರಿತೀವಿ. ಇಲ್ಲಿ ಜಲಜನಕ ಮತ್ತು ಕ್ಲೋರಿನ್ ನಡುವೆ ಉಂಟಾಗುವಂಥ ಬಾಂಡ್ ಯಾವುದು ಅಂದ್ರೆ ಸಹವೆಲೆನ್ಸಿಯ ಬಂಧ, ಕೋವ್ಯಾಲೆಂಟ್ ಬಾಂಡ್. ಯಾಕಂದ್ರೆ ಪರಸ್ಪರವಾಗಿ ಅವು ಎಲೆಕ್ಟ್ರಾನ್ಗಳನ್ನು ಶೇರ್ ಮಾಡುವುದರ ಮೂಲಕ ತಮ್ಮ ಬಂಧವನ್ನು ಏರ್ಪಡಿಸ್ಕೊಳ್ತವೆ ಮತ್ತು ಇದೊಂದು ಸ್ಟ್ರಾಂಗ್ ಆಗಿರುವಂಥ ಬಂಧ ಆಗಿರ್ತದೆ, ಅಷ್ಟು ಈಸಿಯಾಗಿ ಬೇರ್ಪಡೋದಿಲ್ಲ. ಓಕೆ, ಈ ಟೈಪ್ ಆಫ್ ಕ್ವಶನ್ ಅಂದ್ರೆ ನಾ ಈ ಪರ್ಟಿಕ್ಯುಲರ್ ಕ್ವಶನನ್ನು ತೆಗೆದುಕೊಂಡು ಬಂದಿಲ್ಲ ನಿಮ್ಮ ಮುಂದೆ, ಯಾವ ಟೈಪ್ ಆಫ್ ಕ್ವಶನ್ಸ್ ನಮಗೆ ನಾಳೆ ಎದುರಾಗ್ಬೋದು ಪರೀಕ್ಷೆಯಲ್ಲಿ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈ ಟೈಪ್ ಆಫ್ ಕ್ವಶನ್ ಬರುವಂಥ ಚಾನ್ಸಸ್ ಭಾಳ ಇರ್ತದೆ. Okay, yes, go to the next question. Periodic table ಮೇಲೆ ಅಂದರೆ ಆವರ್ತಕ ಕೋಷ್ಟಕದ ಮೇಲೆ 100%, 200% ಆವರ್ತಕ ಕೋಷ್ಟಕದ ಮೇಲೆ ಕ್ವಶನ್ ಬಂದೇ ಬರ್ತದೆ. ಆ ಆವರ್ತಕ ಕೋಷ್ಟಕದ 18ನೇ ಗುಂಪಿನಲ್ಲಿರುವ ಮೂಲ ವಸ್ತುಗಳು ವೆರಿ ಇಂಪಾರ್ಟೆಂಟ್ ರೋ ಅಥವಾ very important elements in periodic table. ಯಾಕೆ 18ನೇ ಗುಂಪುಗಳು ಈ ಗ್ರೂಪ್ನ ಎಲಿಮೆಂಟ್ಸ್ಗಳು ಇಂಪಾರ್ಟೆಂಟ್ ಆಗ್ತಾವಂದ್ರೆ ಇವುಗಳಿಗೆ ನಾವು ಜಡ ಅನಿಲಗಳು ಅಥವಾ ರಾಜ ಅನಿಲಗಳು ಅಂಥೇಳಿ ಕರಿತೀವಿ. ಯಾವ್ಯಾವು ಹಾಗಾದರೆ ರಾಜ ಅನಿಲಗಳು? ಹೀಲಿಯಂ ಆಗಿರ್ಬೋದು, ನಿಯಾನ್ ಆಗಿರ್ಬೋದು, ಆರ್ಗಾನ್ ಆಗಿರ್ಬೋದು, ಕ್ರೆಫ್ಟಾನ್ ಆಗಿರ್ಬೋದು, ಕ್ಸೆನಾನ್ ಆಗಿರ್ಬೋದು ಮತ್ತು ರೆಡಾನ್ ಆಗಿರ್ಬೋದು. ಈ ಆರು ಎಲಿಮೆಂಟ್ಸ್ಗಳನ್ನು ನಾವು ರಾಜ ಅನಿಲಗಳು, ನೋಬೆಲ್ ಗ್ಯಾಸಸ್ ಅಂಥೇಳಿ ಕರಿತೀವಿ. ಇದ್ರ ವಿಶೇಷತೆ ಏನು ಅಂದರೆ ಇವು ಯಾವಾಗಲೂ ಯಾವ ಬಂಧವನ್ನು ಏರ್ಪಡಿಸುವುದಿಲ್ಲ. Because of ಯಾವುದೇ ವೆಲೆನ್ಸ್ ಎಲೆಕ್ಟ್ರಾನ್ಗಳನ್ನು ಹೊರಕವಚದಲ್ಲಿ ಎಕ್ಸ್ಟ್ರಾ ಎಲೆಕ್ಟ್ರಾನ್ಗಳನ್ನು ಹೊಂದಿರುವುದಿಲ್ಲ. ಇವು ಸ್ಟೆಬಿಲಿಟಿ ಆಗಿರ್ತಾವೆ, ಸ್ಟೇಬಲನ್ನು ಕಾಪಾಡ್ತಿರ್ತಾವೆ, ಅಟೈನ್ ಆಗಿರ್ತಾವೆ, ಯಾವಾಗಲೂ ಕರೆಕ್ಟಾಗಿರ್ತಾವೆ ಈ ಆರು ಧಾತುಗಳು. ಹಾಗಾಗಿ ಇವುಗಳನ್ನ ರಾಜ ಅನಿಲಗಳು ಅಂತೇಳಿ ಕರಿಬೋದು. ಈ ಪ್ರಶ್ನೆಗೆ ಉತ್ತರ ಯಾವುದೇ ಬಂಧಗಳನ್ನು ಏರ್ಪಡಿಸುವುದಿಲ್ಲ. ಈ ಟೈಪ್ ಆಫ್ ಕ್ವಶನ್ಸ್ಗಳು ಬರ್ಬೋದು. ಇನ್ನು 17ನೇ ಗುಂಪಿನ ಧಾತುಗಳನ್ನ ನಾವು ಹ್ಯಾಲೋಜನ್ಸ್ ಅಂತೇಳಿ ಕರಿತೀವಿ. ಮುಖ್ಯವಾಗಿ ಯಾವುವು ಅಂತ ನೋಡೋದಾದರೆ ಫ್ಲೋರಿನ್ ಆಗಿರ್ಬೋದು, ಕ್ಲೋರಿನ್ ಆಗಿರ್ಬೋದು, ಬ್ರೋಮಿನ್ ಆಗಿರ್ಬೋದು ಮತ್ತು ಅಯೋಡಿನ್ ಆಗಿರ್ಬೋದು. ಅದ್ರ ಮೇಲೆ ಕ್ವಶನ್ ಕೂಡ ಫಾರ್ಮ್ ಆಗ್ತವೆ. ಎಸ್, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. Okay, the correct trend for the order atomic size is, ಅಂದರೆ ಪರಮಾಣು ಗಾತ್ರದ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಕೆಲವೊಂದಿಷ್ಟು ಕೆಳಗೆ ಕ್ರಮಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ನೀವು ಗಮನಿಸಬಹುದಾದರೆ ಯಾವ ಆಪ್ಷನ್ ಸರಿ ಆಗ್ತದೆ ಅಥವಾ ಯಾವುದ್ರ ಬಗ್ಗೆ ಮಾತಾಡಬೇಕು ನಾವು ಅಂತ ನೋಡೋದಾದರೆ ಫಸ್ಟ್ ಏನೇನು ಕೊಟ್ಟಿದ್ದಾರೆ ಇಲ್ಲಿ ಅಂದರೆ sodium, sodium, magnesium, magnesium, calcium, ಯಾವುದಿದು ಪೊಟ್ಯಾಷಿಯಮ್ ಹಾಗೂ ಅಲ್ಯೂಮಿನಿಯಂ. ಇಷ್ಟು ಧಾತುಗಳನ್ನ ಕೊಟ್ಟಿದ್ದಾರೆ. ಇವು ಯಾವ ರೀತಿಯಾಗಿ ಕ್ರಮವನ್ನು ಹೊಂದಿದಾವ ಅಂತ ಸ್ವಲ್ಪ ಇದ್ರ ಬಗ್ಗೆ ಡೀಪ್ ಡೆಪ್ತಾಗಿ ಡಿಸ್ಕಷನ್ ಮಾಡೋದಾದರೆ, ಫಸ್ಟ್ ಸೋಡಿಯಂನ ಪರಮಾಣು ಸಂಖ್ಯೆಯನ್ನು ನೋಡಿಬಿಡೋಣ, 11. ಮ್ಯಾಗ್ನೇಷಿಯಂನ ಪರಮಾಣು ಸಂಖ್ಯೆಯನ್ನು ನೋಡಿದರೆ 12, ಕ್ಯಾಲ್ಸಿಯಂನ ಪರಮಾಣು ಸಂಖ್ಯೆ ನೋಡಿದ್ರೆ 20, ಪೊಟ್ಯಾಷಿಯಂನ ಪರಮಾಣು ಸಂಖ್ಯೆಯನ್ನು ನೋಡಿದ್ರೆ 19 ಹಾಗೂ ಅಲ್ಯೂಮಿನಿಯಂನ ಪರಮಾಣು ಸಂಖ್ಯೆ 13. ಓಕೆ, ಬಟ್ ಇವರು ಪರಮಾಣು ಗಾತ್ರದ ಮೇಲೆ ಸರಿಯಾದ ಆರೋಹಣ ಕ್ರಮದಲ್ಲಿ ಜೋಡಿಸ್ರಿ ಅಂದರೆ, ಪರಮಾಣು ಗಾತ್ರ ಅಂದರೆ ಪರಮಾಣು ರಾಶಿಯ ಮೇಲೆ, ಅಟಾಮಿಕ್ ಸೈಜ್ ಅಥವಾ ಅಟಾಮಿಕ್ ಮಾಸ್ ಮೇಲೆ ನೋಡೋದಾದರೆ ಸೋಡಿಯಂನ ಅಟಾಮಿಕ್ ಮಾಸ್ ಎಷ್ಟು ಅಂದರೆ 22.9. ಓಕೆ, ಮ್ಯಾಗ್ನೇಷಿಯಮ್ದು 24.3, ಕ್ಯಾಲ್ಸಿಯಮ್ದು 40, okay, and potassium 39.09 and aluminium 26.9. ಈ ಪರಮಾಣು ರಾಶಿಯನ್ನು ಹೊಂದಿರುವಂತಹ ಎಲಿಮೆಂಟ್ಸ್ ಆಗಿರ್ತವೆ. ಹಾಗಾದರೆ ಯಾವ್ದು ಸಣ್ಣದು ಯಾವುದು ದೊಡ್ಡದು ಅಂತ ನೋಡ್ಕೋತಾ ಹೋದವು ಅಂದ್ರೆ ಫಸ್ಟ್ ಸೋಡಿಯಂ. ಎಲ್ಲರಿಗೆ ಈ ಕೊಟ್ಟಿದ್ರು ಅಂದ್ರೆ ಕೊಟ್ಟಿದ್ರೊಳಗೆ ಹಂಗೆ ಇಡೀ ಪಿರಿಯಾಡಿಕ್ ಟೇಬಲ್ ಒಳಗೆ ಸಣ್ಣದು ಯಾವುದಂದ್ರೆ ಹೈಡ್ರೋಜನ್. ಹೈಡ್ರೋಜನ್ ಪರಮಾಣು ಸಂಖ್ಯೆನೂ ಒಂದು, ಪರಮಾಣು ರಾಶಿ ಕೂಡ ಒಂದು. ಹಾಗಾಗಿ ಇಲ್ಲಿ ಕೊಟ್ಟಿರೋ ಎಲಿಮೆಂಟ್ಸಲ್ಲಿ ನಾವು ಕನ್ಸಿಡರ್ ಮಾಡ್ಕೋತಾ ಹೋದ್ರೆ ಸೋಡಿಯಂ is small ಎಲ್ಲರ್ಕಿ, okay, smallest element in this following elements. ಇನ್ನು ಇದನ್ನು ಹೊರತುಪಡಿಸಿದ್ದು ಅಂದ್ರೆ ನಾವು ನೋಡೋದಾದ್ರೆ ಮ್ಯಾಗ್ನೇಷಿಯಮ್, ಇದನ್ನು ಹೊರತುಪಡಿಸಿದ್ದು ಅಂದ್ರೆ ಅಲ್ಯೂಮಿನಿಯಂ, ಬಿಟ್ಟರೆ potassium, last calcium. Calcium is biggest element in this following elements ಒಳಗೆ. ಓಕೆ, ಹಾಗಾದ್ರೆ ಇದಕ್ಕೆ ಸರಿಯಾದ ಆಪ್ಷನ್ ಯಾವುದು ಅಂದ್ರೆ option C, calcium is biggest. ಇದಕ್ಕಿಂತ ಸಣ್ಣದು ಪೊಟ್ಯಾಷಿಯಮ್, ಸಣ್ಣದು ಅಲ್ಯೂಮಿನಿಯಂ, ಇದಕ್ಕಿಂತ ಸಣ್ಣದು ಮ್ಯಾಗ್ನೇಷಿಯಮ್. ಇಲ್ಲಿ ಮ್ಯಾಗ್ನೇಷಿಯಮ್ ಆಗಬೇಕಾಯಿತು, ಸ್ವಲ್ಪ ರಾಂಗ್ ಆಗ್ಯದ, ಮ್ಯಾಗ್ನೇಷಿಯಮ್, ಆಮೇಲೆ ಇದು ಸೋಡಿಯಂ. ಓಕೆ, ಈ ಸಿಸ್ಟಮ್ ಅಥವಾ ಈ ಆಪ್ಷನ್ ಕರೆಕ್ಟಾಗಿರ್ತದೆ. It means sodium is lesser than magnesium and magnesium is lesser than aluminium, aluminium is lesser than potassium, potassium is lesser than calcium. This system is right. Okay, yes, go to the next question. ಅಂದರೆ ಈ ರೀತಿಯಾದಂಥ ಪ್ರಶ್ನೆಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ನೆಕ್ಸ್ಟ್ ಕ್ವಶನ್, ಪರಮಾಣು ಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ತಯಾರಿಸುವ ರಿಯಾಕ್ಟರ್ಗಳಲ್ಲಿ ಯಾವ ತತ್ವ ಅವಲಂಬಿಸಿದೆ ಅಂತ ಕೊಟ್ಟಿದ್ದಾರೆ. Nuclear power reactor is based on this principle. ಯಾವ ತತ್ವದ ಅಡಿ ಕೆಲಸ ಮಾಡ್ತದ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು ಅಂದರೆ ಥರ್ಮೋನ್ಯೂಕ್ಲಿಯರ್ ಫಿಷನ್ ತತ್ವದ ಮೇಲೆ, ಅಂದರೆ ಕೇಂದ್ರವನ್ನು ವಿಭಜಿಸುವ ತತ್ವದ ಮೇಲೆ, ಪರಮಾಣುವಿನ ನ್ಯೂಕ್ಲಿಯಸನ್ನು ವಿಭಜನೆ ಮಾಡುವ, ಫಿಷನ್ ಮಾಡುವಂಥ ತತ್ವದ ಮೇಲೆ ಏನಾಗಿರ್ತದೆ ಇದು ಇದನ್ನಾಗಿರ್ತದೆ, ಈ ಪ್ರಿನ್ಸಿಪಲನ್ನು ಅವಲಂಬಿಸಿರ್ತದೆ. ಓಕೆ, then next question, ಒಳ ಸಂಕ್ರಮಣ ಮೂಲಧಾತುವಿಗೆ ಉದಾಹರಣೆ, example of inner transition element ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದಂಥ ಉತ್ತರ ಯುರೇನಿಯಂ. ನಾವಿಲ್ಲಿ ಲ್ಯಾಂಥನೈಡ್ಸ್ ಮತ್ತು ಆಕ್ಟನೈಡ್ಸ್ಗಳನ್ನ ನೋಡ್ತೀವಿ. 57ರಿಂದ 71 ಪರಮಾಣು ಸಂಖ್ಯೆಯನ್ನು ಹೊಂದಿರುವಂತಹ ಎಲಿಮೆಂಟ್ಸ್ಗಳನ್ನು ಲ್ಯಾಂಥನೈಡ್ಸ್ ಅಂತ ಕರೆದ್ರೆ, 89ರಿಂದ 103 ಪರಮಾಣು ಸಂಖ್ಯೆಯನ್ನು ಹೊಂದಿರುವಂಥ ಪರಮಾಣುಗಳ ಇದನ್ನು ಏನು ಎಲಿಮೆಂಟ್ಸ್ಗಳನ್ನು ಮೂಲಧಾತುವನ್ನು ಆಕ್ಟಿನೈಡ್ಸ್ ಅಂತ ಹೇಳಿ ಕರಿತೀವಿ. ಅದರಲ್ಲಿ ಬರುವಂಥ ಈ ಯುರೇನಿಯಂ ಇನ್ನರ್ ಟ್ರಾನ್ಸಿಷನ್ ಎಲಿಮೆಂಟ್ಸ್ಗಳಿಗೆ ಉದಾಹರಣೆ, ಒಳ ಸಂಕ್ರಮಣ ಮೂಲಧಾತುಗಳಿಗೆ ಉದಾಹರಣೆ. ಓಕೆ, ನೆಕ್ಸ್ಟ್ ಕ್ವಶನ್, ಕೆಳಗಿನ ಮೂಲ ವಸ್ತುಗಳಲ್ಲಿ ಎಲೆಕ್ಟ್ರಾನನ್ನು ದಾನ ಮಾಡುವುದು ಯಾವುದು ಅಂತ ಕೇಳಿದ್ದಾರೆ. ಯಾವುದು ದಾನ ಮಾಡ್ತದೆ, ಡೋನರ್ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಫ್ಲೋರಿನ್. ಓಕೆ, ಎಲೆಕ್ಟ್ರಾನ್ಗಳನ್ನ ದಾನ ಮಾಡುವ ಮೂಲಕ ಇವು ಚಾರ್ಜಸ್ಗಳನ್ನು ಪಡೆದುಕೊಳ್ತಾವೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ is, okay, ಫಿಸಿಕ್ಸ್ಗೆ ಬರುವಂತಹ ಪ್ರಶ್ನೆಯನ್ನು ನೋಡ್ತಾ ಬರೋಣ. ಇಷ್ಟೊತ್ತು ನಾವು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ನೋಡಿದ್ವಿ. ಈಗ ಫಿಸಿಕ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಯನ್ನು ನೋಡ್ತಾ ಬಂದರೆ, ಮೂರು ಸಮಾನ ಪ್ರತಿರೋಧಗಳ ಶಕ್ತವು ವಿವಿಧ ಕೂಟಗಳ ಸಂಪರ್ಕ ಹೊಂದಿರುವ ಚಿತ್ರಗಳಲ್ಲಿ ನಾವು ಕಾಣಬಹುದು. ಪ್ರತಿರೋಧ ಶಕ್ತಿಯನ್ನು ಅವುಗಳ ವೃದ್ಧಿಯ ಕ್ರಮದಲ್ಲಿ ಅಣಿಗೊಳಿಸಿ ಅಂತ ಕೇಳಿದ್ದಾರೆ. ಕೆಳಗೆ ಆಪ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಯಾವ ರೀತಿಯಾದಂಥ ಪ್ರತಿರೋಧಗಳನ್ನು ಉಂಟು ಮಾಡಬಹುದು ಇಲ್ಲಿ ರೆಸಿಸ್ಟರ್ಗಳು ಅಂತ ಕೇಳಿದ್ದಾರೆ. ಇಲ್ಲಿ ನೀವು ಗಮನಿಸಬೇಕಾದ್ರೆ 10ನೇ ತರಗತಿಯಲ್ಲಿ ಬರುವಂತಹ ವಿದ್ಯುತ್ ಶಕ್ತಿ ಪಾಠದಲ್ಲಿ ನಾವು ಸರಣಿ ಕ್ರಮದಲ್ಲಿ ರೋಧಕಗಳ ಜೋಡಣೆ ಹಾಗೂ ಸಮಾಂತರ ಕ್ರಮದ ರೋಧಕಗಳ ಜೋಡಣೆ ಬಗ್ಗೆ ತಿಳ್ಕೊಂಡಿದ್ದೀವಿ. ಸರಣಿ ಕ್ರಮದಲ್ಲಿ ಯಾವಾಗಲೂ ರೋಧಕಗಳ ಶಕ್ತಿ ಹೆಚ್ಚಾಗಿರ್ತದೆ, ಅಂದ್ರೆ ಆ್ಯಡ್ ಮಾಡ್ತೀವಿ R1 plus R2 plus R3, ಹಾಗಾಗಿ ರೋಧತ್ವ ಹೆಚ್ಚಿರ್ತದೆ. ಇನ್ನು ಸಮಾಂತರ ಕ್ರಮದಲ್ಲಿ ರೋಧತ್ವ ಕಡಿಮೆ ಇರ್ತದೆ. Because of ನಾವು ಇದನ್ನು ರೆಸಿಪ್ರೋಕಲ್ ಮಾಡ್ತೀವಿ, 1 by R1 plus 1 by R2 plus 1 by R3, ಈ ರೀತಿಯಾಗಿ ರೆಸಿಪ್ರೋಕಲ್ ಸಿಸ್ಟಮ್ ಇಂದ ನಾವು ನೋಡ್ತೀವಿ. ಹಾಗಾದರೆ ಇಲ್ಲಿ ರೋಧದ ಶಕ್ತಿ ಯಾವುದರಲ್ಲಿ ಹೆಚ್ಚದ ಅಂತ ಕೊಟ್ಟಿದ್ದಾರೆ. ಡೌಟೇ ಬೇಡ, ಒಂದರಲ್ಲಿ ಹೆಚ್ಚದ. ಓಕೆ, ಸರಣಿ ಕ್ರಮದಲ್ಲಿ ಹೆಚ್ಚಿರ್ತದೆ. ಇಲ್ಲಿ ನೀವು ಫಸ್ಟ್ ಆಪ್ಷನನ್ನು ಗಮನಿಸ್ಕೋತಾ ಹೋಗಬೇಕು. ಗಮನಿಸಿದಾಗ ಲಾಸ್ಟ್ ಆಪ್ಷನ್ 1 ಅಂತ ಎರಡರಲ್ಲಿದೆ. ನಾವು ಹೀಗೆ ಡಿಸೈಡ್ ಮಾಡಬಾರ್ದು. ಇನ್ನು ಇದರಲ್ಲಿ ಕಡಿಮೆ ಇರ್ತದೆ, ಯಾವಾಗಲೂ ಸಮಾಂತರ ಕ್ರಮದಲ್ಲಿ ಕಡಿಮೆ ಇರ್ತದೆ. ಇಲ್ಲಿ ನೋಡಿ, ನೀವು ಆಪ್ಷನ್ ಸಿ ಅನ್ನು ನೋಡಿದಾಗ ಎರಡನೇದು ಅಂದರೆ ಎರಡನೇ ಇರುವಂತಹ ಚಿತ್ರದಲ್ಲಿ ಎಲ್ಲರಿಗಿಂತ ಕಡಿಮೆ ಅದ. ಅಲ್ಲಿ ಚಿಹ್ನೆಗಳು ಸೂಚಿಸ್ತಾ ಲೆಸರ್ ದ್ಯಾನ್ ಅನ್ನುವಂಥ ಚಿಹ್ನೆಗಳನ್ನ ನೀವು ನೋಡ್ತಾ ಇದ್ರಿ, ಎಲ್ಲರಿಗಿಂತ ಕಡಿಮೆ ಇರ್ತದೆ. ಇದಕ್ಕಿಂತ ಸ್ವಲ್ಪ ಹೆಚ್ಚು ಯಾವುದು ಅಂದರೆ ಮೂರನೇದರಲ್ಲಿ, ಯಾಕಂದರೆ ಇವನ್ನ ಎರಡನ್ನೂ ನೀವು ಆ್ಯಡ್ ಮಾಡಿ ಆಮೇಲೆ ರೆಸಿಪ್ರೋಕಲ್ ಮಾಡಬೇಕಾಗ್ತದೆ. ಇದಕ್ಕಿಂತ ಹೆಚ್ಚು ಯಾವುದಂದ್ರೆ ನಾಲ್ಕನೇ ಚಿತ್ರದಲ್ಲಿ ರೆಸಿಸ್ಟೆನ್ಸ್ಗಳು, ಅಂದರೆ ಸೇಮ್ ರೆಸಿಸ್ಟೆನ್ಸ್ಗಳು. ಫಾರ್ ಎಕ್ಸಾಂಪಲ್ 5 ohm 5 ohm 5 ohm, 5 ಓಮನ್ನು ಸರಣಿ ಕ್ರಮದಲ್ಲಿ ಜೋಡಿಸಿದು ಅಂದ್ರೆ ಹೈ ಪವರ್ ರೆಸಿಸ್ಟೆನ್ಸ್.
ಅಂದ್ರೆ 15 ಓಮ್ ರೆಸಿಸ್ಟೆನ್ಸ್ ಬರ್ತದೆ ನಿಮಗೆ. ಅದನ್ನ ಸಮಾಂತರ ಕ್ರಮದಲ್ಲಿ ಜೋಡಿಸಿದಂದ್ರೆ very less, it means 3/5 ಆಗ್ತದೆ. ನಾವು ರೆಸಿಪ್ರೋಕಲ್ ಮಾಡಿದ್ವು ಅಂದ್ರೆ 5/3, it arounds to 1 point something. Okay, ಈ ರೀತಿಯಾಗಿ ನಾವು ಇದನ್ನು ಲೆಕ್ಕಾಚಾರವನ್ನಾಗಿ ಮಾಡಬೇಕು. ಇದು ಎಲ್ಲದಕ್ಕಿಂತ ಸಣ್ಣದು ಯಾವುದು? ಎರಡನೇ ಚಿತ್ರ. ಆಮೇಲೆ ಇದಕ್ಕಿಂತ ದೊಡ್ಡದು ಯಾವುದಂದ್ರೆ ಮೂರನೇ ಪ್ರತಿರೋಧವನ್ನು ಒಡ್ತದೆ. ನಾಲ್ಕನೇದು ಮೂರನೇದಕ್ಕಿಂತ ಹೆಚ್ಚಿನ ಪ್ರತಿರೋಧವನ್ನು ಒಡ್ತದೆ. ಒಂದನೇ ಚಿತ್ರ ಎಲ್ಲರಿಗಿಂತ ಹೆಚ್ಚಿನ ಪ್ರತಿರೋಧವನ್ನು ಒಡ್ಡುವಂಥ ಚಿತ್ರವಾಗಿದೆ. Okay, then next question. According to Ohm's law, okay, ಓಮ್ನ ನಿಯಮದ ಪ್ರಕಾರ dash is the directly proportional to cross sectional area of the wire used to build the circuit. ಓಮ್ನ ನಿಯಮದ ಪ್ರಕಾರ ವಿದ್ಯುತ್ ಪಥ ನಿರ್ಮಿಸಲು ಬೇಕಾಗಿರುವ ತಂತಿಯ ಅಡ್ಡವರ್ಗೀಯ ಪ್ರದೇಶವು ಯಾವುದಕ್ಕೆ ನೇರ ಅನುಪಾತದಲ್ಲಿರ್ತದ ಅಂತ ಕೇಳಿದ್ದಾನೆ. ಯಾವಾಗಲೂ ಕರೆಂಟ್ ಇನ್ the circuit, ವಿದ್ಯುತ್ ಪಥದಲ್ಲಿನ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. ಅಂದರೆ ಅದರ ದಪ್ಪವು, ಕ್ರಾಸ್ ಸೆಕ್ಷನಲ್ ಮೀನ್ಸ್ ದಪ್ಪ, ಅದರ ತಂತಿಯ ದಪ್ಪ ಯಾವಾಗಲೂ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರ್ತದೆ. Because of ದಪ್ಪ, ವಾಹಕದ ದಪ್ಪ ಹೆಚ್ಚಾದಂತೆ ಪ್ರವಾಹ ಹೆಚ್ಚಾಗಿ ಹರಿತಿರ್ತದೆ. Because of ರೋಧ ಕಡಿಮೆ ಆಗ್ತಿರ್ತದೆ. ಓಕೆ, ಯಾವಾಗ ಪ್ರತಿರೋಧ ಕಡಿಮೆ ಇರ್ತದೆ, it means resistance power ಯಾವಾಗ ವಾಹಕದಲ್ಲಿ ಕಡಿಮೆ ಇರ್ತದೆ, ಆವಾಗ ವಿದ್ಯುತ್ ಪ್ರವಾಹ ಜಾಸ್ತಿಯಾಗಿ ಹರಿತಿರ್ತದೆ. ಓಕೆ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಇವತ್ತಿನ ಪ್ರಮುಖವಾದಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. ಈ ಟೈಪ್ ಆಫ್ ಕ್ವಶನ್ಸ್ ಬರ್ತಾವಂತ ಹೇಳ್ತೀನಿ. ಇದಕ್ಕಿಂತನೂ ಹಾರ್ಡ್ ಕ್ವಶನ್ಸ್ ಇರ್ಬೋದು, ದೊಡ್ಡ ದೊಡ್ಡ ಕ್ವಶನ್ಸ್ ಇರ್ಬೋದು. ನನಗೆ ಇಂಪಾರ್ಟೆಂಟ್ ಅನಿಸಿದಂಥ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ, ಸಾಧನಾ ತಪಸ್ ಆಲ್ರೆಡಿ ಆಗಿರುವಂಥ ಪ್ರಶ್ನೆಗಳನ್ನ ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೀನಿ. Okay, yes, thank you.